ಕಾಫಿ ಟೀ ಸರ್ ದಿನಕ್ಕೊಂದು 4-5 ಸರಿ ಕುಡಿತೀನಿ ಸರ್ ಅಂತಾರೆ. ಬಿಡಿ ಅಂದರೆ ಇಲ್ಲ ಸರ್ ಅದು ಬಿಟ್ಟು ಹೇಗಿರಲಿ ಅಂತಾರೆ. ಸೊ ಹಾಗಾಗಿ ಅದನ್ನು ನೀವು ಬಿಡಲ್ಲ, ಈ ಕಾಯಿಲೆ ನಿಮ್ಮನ್ನು ಬಿಡಲ್ಲ. 20 ವರ್ಷ ಆದರೂ ಒಂದು gastric ಮೆಡಿಸಿನ್ ತಾವು ಬಿಟ್ಟಿರಲ್ಲ, ಅದಿಲ್ಲದೆ ಇರೋಕ್ಕಾಗಲ್ಲ ಅಂತ ಥರ ಇರ್ತೀರ. ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡೋದ್ರಿಂದನೂ ಅಸಿಡಿಟಿ ಆಗುತ್ತೆ. ಅದರಿಂದ ಅದು ಒಂದು ಪ್ರಮುಖವಾದ ಕಾರಣ. ನನ್ನ ಕ್ಲಿನಿಕಲ್ ನನ್ನ ಪೇಷಂಟ್ಸ್ ಹೇಳಿರೋದು, ಏನು ತಿಂದರೆ ಅಸಿಡಿಟಿ ಬರುತ್ತೆ, ಹೊಟ್ಟೆ ಉರಿಯುತ್ತೆ, ಎದೆ ಉರಿ ಇರುತ್ತೆ, ಅಲ್ಸರ್ ರೀತಿಯಾಗಿ ಟರ್ನ್ ಆಗಿ ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು ಥರ ಕಾಣಿಸುತ್ತೆ, ಕೈಕಾಲು ಉರಿ ಇರುತ್ತೆ, ತಿಂದಿದ ಆಹಾರ ಜೀರ್ಣ ಆಗಲ್ಲ, ತಿಂದಿದ ಆಹಾರ ಮೇಲ್ ಬರುತ್ತೆ ಪ್ರಾರಂಭ ಆಗುತ್ತೆ, ಆಮೇಲೆ ತೇಗಿದಾಗ ಉಳಿ ಉಳಿ ತೇಗಿರುತ್ತೆ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆಲ್ಲ ಉಳಿ ಸುಡೋ ರೋಗ ಅಥವಾ ಆಮ್ಲಪಿತ್ತ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ, ಸಮಸ್ತ TATVAMASI YouTube channel ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ dr manjunah d naik. ಈಗ ಸಾಮಾನ್ಯ ಒಬ್ಬ ಏನು ಮಾಡ್ತಾನೆ ವ್ಯಕ್ತಿ, ಎದೆ ಉರಿ ಬಂತು ಹೊಟ್ಟೆ ಉರಿ ಬಂತು ಅಂದಾಗ ಏನೂ ಇಲ್ಲ ಬಿಡು ಅಂದ್ಬಿಟ್ಟು ಹೋಗಿ ಒಂದು ಔಷಧಿ ಮಳಿಗೆ ಹೋಗಿ ಮಾತ್ರೆ ತೊಗೊಂಬಂದು ತಿಂತಾರೆ. ಇದು ಹೋಗ್ತಾ ಹೋಗ್ತಾ ದಿನನಿತ್ಯ ಅಭ್ಯಾಸವಾಗಿ ಬಿಡುತ್ತೆ. ಕೆಲವರು ನೋಡ್ಬೋದು, ಈ ವೀಕ್ಷಕರು ನೋಡ್ತಾ ಇರ್ತೀರ, ಕೆಲವರಿಗೆ 20 ವರ್ಷ ಆದರೂ ಒಂದು gastric ಮೆಡಿಸಿನ್ ತಾವು ಬಿಟ್ಟಿರಲ್ಲ, ಅದಿಲ್ಲದೆ ಇರೋಕ್ಕಾಗಲ್ಲ ಅಂತ ಥರ ಇರ್ತೀರ. ಸೊ ಅದರಕ್ಕೆ ಸಿಹಿ ಉದರಕ್ಕೆ ಕಹಿ ಅಂದರೆ ನಮ್ಮ ನಾಲ್ಗೆಗೆ ಯಾವ್ದು ರುಚಿಸುತ್ತೆ ಅದು ದೇಹಕ್ಕೆ ಅಷ್ಟು ಒಳ್ಳೆಯದಲ್ಲ ವೀಕ್ಷಕರೇ. ಯಾಕಂದರೆ ಅಸಿಡಿಟಿ ಬರೋದೇ ನಮ್ಮ ತಪ್ಪು ಆಹಾರ ಕ್ರಮ ಮತ್ತು ಜೀವನ ಶೈಲಿಯಿಂದ. ಸೊ ಮೊದಲನೇದಾಗಿ ಅಸಿಡಿಟಿ ಅಂದರೆ ಏನು? ನಮ್ಮ ದೇಹದಲ್ಲಿ ಹೊಟ್ಟೆ ಭಾಗದಲ್ಲಿ ಒಂದು ಏನು ಆ್ಯಸಿಡ್ ಇರುತ್ತೆ, ಒಂದು ನಾರ್ಮಲ್ ಒಂದು ರೇಂಜ್ಗಿಂತ ಜಾಸ್ತಿ ಅದು ಸೆಕ್ರೆಟ್ ಆಗ ಉತ್ಪತ್ತಿ ಆದಾಗ ಈ ಅಸಿಡಿಟಿ ಅಥವಾ ಆಮ್ಲಪಿತ್ತ ಅಂತ ಈ ಸಮಸ್ಯೆ ಕಾಡುತ್ತೆ. ಸೊ ಇದರ ಲಕ್ಷಣ ಏನಿರುತ್ತೆ ಅಂದರೆ ಹೊಟ್ಟೆ ಉರಿಯುತ್ತೆ, ಎದೆ ಉರಿ ಇರುತ್ತೆ, ಆಮೇಲೆ ಕೆಲವು ಬಾರಿ ಇದು ಅಲ್ಸರ್ ರೀತಿಯಾಗಿ ಟರ್ನ್ ಆಗಿ ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು ಥರ ಕಾಣಿಸುತ್ತೆ, ಕೈಕಾಲು ಉರಿ ಇರುತ್ತೆ, ತಿಂದಿದ ಆಹಾರ ಜೀರ್ಣ ಆಗಲ್ಲ, ತಿಂದಿದ ಆಹಾರ ಮೇಲ್ ಬರುತ್ತೆ ಪ್ರಾರಂಭ ಆಗುತ್ತೆ, ಆಮೇಲೆ ತೇಗಿದಾಗ ಉಳಿ ಉಳಿ ತೇಗಿರುತ್ತೆ. ಇದು ಅಸಿಡಿಟಿ ಅಥವಾ ಆಮ್ಲಪಿತ್ತ ಲಕ್ಷಣ. ಇದಕ್ಕೆ ಏನು ಕಾರಣ ಏನು? ಸಮಯಕ್ಕೆ ಸರಿಯಾಗಿ ಆಹಾರ ಸೇವನೆ ಮಾಡದಿರೋದು. ಎರಡನೇದು ಚಹಾ ಕಾಫಿ ಅತಿ ಹೆಚ್ಚಾಗಿ ತಗೊಳ್ಳೋದು, ಧೂಮಪಾನ, ಮದ್ಯಪಾನ, ಸ್ಪೈಸಿ ಫುಡ್ ಖಾರ ಪದಾರ್ಥಗಳನ್ನ ಚೆನ್ನಾಗಿ ಜಾಸ್ತಿ ತಗೊಳ್ಳೋದು, ಜಂಕ್ ಫುಡ್ ಹೊರಗಡೆ ತಿನಿಸುಗಳನ್ನ ಜಾಸ್ತಿ ತಗೊಳ್ಳೋದು, ಇದರ ಜೊತೆಯಲ್ಲಿ ಹುಳಿ ಇರೋವಂಥ ಐಟಮ್ಗಳು ಪದಾರ್ಥಗಳನ್ನ ಅತಿ ಹೆಚ್ಚಾಗಿ ತಗೊಳ್ಳೋದು, ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡೋದ್ರಿಂದನೂ ಅಸಿಡಿಟಿ ಆಗುತ್ತೆ, ಅದರಿಂದ ಅದು ಒಂದು ಪ್ರಮುಖವಾದ ಕಾರಣ. ಇನ್ನು ನೆಕ್ಸ್ಟು ಕೆಲವು ಔಷಧಿಗಳನ್ನ ತಗೋತೀರಾ ನೀವು, ಆ ಔಷಧಿಗಳಿಂದನೂ ಕೂಡ ಅಸಿಡಿಟಿ ಆಗುತ್ತೆ. ಅದನ್ನು ತಡಿಲಿಕ್ಕೆ ಈ ಒಂದು ಆ್ಯಂಟಾಸಿಡ್ಗಳನ್ನ ಕೊಡ್ತಾರೆ. ಸೊ ಇದಿಷ್ಟು ಕಾರಣಗಳು. ಈಗ ಚಿಕಿತ್ಸೆ ಏನು? ಆಮ್ಲಪಿತ್ತಕ್ಕೆ ಮೊದಲನೇ ಚಿಕಿತ್ಸೆನೇ ಪಿತ್ತ ಶಮನ ಮಾಡುವಂಥ ಚಿಕಿತ್ಸೆಗಳು. ಮೊದಲನೇದು ಪಿತ್ತಕ್ಕೆ ಮಧ್ಯೆ ಘೃತ, ಘೃತಂ ಪಿತ್ತಾನಿಲಹರಂ. ಘೃತವನ್ನು ನಾವು ತುಪ್ಪವನ್ನು ಆಹಾರದಲ್ಲಿ ಅತಿ ಹೆಚ್ಚಾಗಿ ಬಳಸಬೇಕಾಗತ್ತೆ, ಇದರಿಂದ ಅಸಿಡಿಟಿ ಕಡಿಮೆ ಆಗುತ್ತೆ. ಎರಡನೇದು ಜೀರಿಗೆ. ವೀಕ್ಷಕರೇ, ಇದನ್ನು ಒಂದು ಬರೆದಿಟ್ಕೊಳ್ಳಿ. ಜೀರಿಗೆ 1 ಚಮಚ, ಅರ್ಧ ಚಮಚ ಸೋಂಪು. ಇದನ್ನೇನು ಮಾಡ್ತೀರಾ, ಒಂದು ಪಾತ್ರೆ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಒಂದೆರಡು ಗ್ಲಾಸ್ ನೀರು ಒಂದು ಗ್ಲಾಸ್ ತೊಗೊಬರ್ಬೇಕು. ಶೋಧಿಸಿ ಆ ನೀರನ್ನು ಬೆಳಗ್ಗೆ ಸಂಜೆ ಅರ್ಧ ಅರ್ಧ ಗ್ಲಾಸ್ನ ಕುಡಿಬೇಕು, ಕಡಿಮೆ ಆಗುತ್ತೆ. ನೆಕ್ಸ್ಟು ಮಜ್ಜಿಗೆ. ಮಜ್ಜಿಗೆಗೆ ಒಂದು ಸ್ವಲ್ಪ ಚಿಟಿಕೆ ಇಂಗು, ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ, ಒಂದು ಸ್ವಲ್ಪ ಶುಂಠಿ ಹಾಕಿ ಕುಡಿಯೋದ್ರಿಂದ ಕೂಡ ಆಮ್ಲಪಿತ್ತ ನಿಯಂತ್ರಣಕ್ಕೆ ಬರುತ್ತೆ. ಎಳನೀರನ್ನು ಸೇವನೆ ಅತ್ಯುತ್ತಮ, ಗಂಜಿನೂ ತಗೋಬೇಕು. ಬೂದುಗುಂಬಳಕಾಯಿ ರಸ ಇನ್ನೂ ಉತ್ತಮ. ಸೊ ಯಾವುದು ನಿಮಗೆ ಸುಲಭವಾಗಿ ಸಿಗುತ್ತೆ, ಈಗ ಎಳೆನೀರು 50 ರೂಪಾಯಿ ದಾಟಿದೆ. ಸೊ ಹಾಗಾಗಿ ಬೂದುಗುಂಬಳಕಾಯಿ ರಸವನ್ನು ತಗೋಬೋದು, ಇಲ್ಲ ಅಂದರೆ ಸೋರೆಕಾಯಿನ ಒಂದು ರಸವನ್ನು ತಾವು ಮಾಡ್ಕೋಬೋದು. ಇದರಿಂದ ಅಸಿಡಿಟಿ ನಿಯಂತ್ರಣಕ್ಕೆ ಬರುತ್ತೆ. ಇದಾದ ನಂತರ ಊಟದ ನಂತರ ಸೋಂಪನ್ನು ನಾವು ಜಗದು ತಿನ್ನೋದ್ರಿಂದನೂ ಕೂಡ ಈ ಆಮ್ಲಪಿತ್ತ ಅಥವಾ ಅಸಿಡಿಟಿ ನಿಯಂತ್ರಣಕ್ಕೆ ಬರುತ್ತೆ. ಇದಲ್ಲದೆ ಅಸಿಡಿಟಿನ ನಾವು ಕಡೆಗಣಿಸಿದ್ರೆ ಏನಾಗುತ್ತೆ, ಅಲ್ಸರ್ಗಳಾಗ್ತವೆ, ಪೆಪ್ಟಿಕ್ ಅಲ್ಸರ್ ಆಗ್ತವೆ. ಇದರಿಂದ ಏನಾಗುತ್ತೆ, ನೀವು ತಿನ್ನ ಊಟನೂ ಮಾಡೋಕ್ಕಾಗಲ್ಲ, ಊಟ ಮಾಡಿದ್ರೆ ನೋವು ಬರುತ್ತೆ. ಆಮೇಲೆ GERD ಅಂತ ಸ್ಟಾರ್ಟ್ ಆಗ್ಬಿಡುತ್ತೆ. ಅಂದರೆ ನೀವು ಊಟ ತಿಂದು ಮಲಗಿದ ತಕ್ಷಣ ಎಲ್ಲ ಏನಿದೆ ಮೇಲಕ್ಕೆ ಬರುತ್ತೆ, ನೀವೇನೇನು ತಿಂದಿರೋ ಟೇಸ್ಟ್ ಎಲ್ಲ, ಬಿಸಿಬೇಳೆ ಬಾತು, ಉಪ್ಪಿಟ್ಟು ಇಂಥದ್ದನ್ನೆಲ್ಲ. ಸೊ ಹಾಗಾಗಿ ಈ ಅಸಿಡಿಟಿನ ನೀವು ಭಾಳ ಹಗುರವಾಗಿ ತೊಗೋಬಾರ್ದು. ಇನ್ನು ಕೆಲವು ಉಪಹಾರ ನನ್ನ ಕ್ಲಿನಿಕಲ್ ನನ್ನ ಪೇಷಂಟ್ಸ್ ಹೇಳಿರೋದು, ಏನು ತಿಂದರೆ ಅಸಿಡಿಟಿ ಬರುತ್ತೆ. ಮೊದಲನೇದು ಉಪ್ಮಾ ಅಥವಾ ಉಪ್ಪಿಟ್ಟು, ಎರಡನೇದು ಬಿಸಿಬೇಳೆ ಬಾತು, ಮೂರನೇದು ವಾಂಗಿ ಬಾತು, ನಾಲ್ಕನೇದು ಹುಳಿ ಇರೋಂಥ ಇದು ಇಡ್ಲಿ, ಜಾಸ್ತಿ ಸಂಪೂರ್ಣ ಹುಳಿ ಇದ್ದರೆ ಬರುತ್ತೆ, ಅವಲಕ್ಕಿ, ಇದರ ಜೊತೆಲಿ ಬೀಟ್ರೂಟು, ಬೆಳ್ಳುಳ್ಳಿ, ಖಾರ ಇರೋಂಥ ಪದಾರ್ಥಗಳು, ನಾನ್ ವೆಜ್ಜಲ್ಲಿ ಫ್ರೈ ಮಾಡಿರೋಂಥ ನಾನ್ ವೆಜ್ಜು, ಗೋಬಿ ಮಂಚೂರಿಯನ್ನು, ಇದೆಲ್ಲ ತಿಂದಾಗ ಅಸಿಡಿಟಿ ಜಾಸ್ತಿ ಆಗಿದೆ ಸರ್ ಅಂತೀರಿ. ಇದ್ರ ಮುಂಚಾಗಿ ಕಾಫಿ ಟೀ ಸರ್ ದಿನಕ್ಕೆ ಒಂದು 4-5 ಸರಿ ಕುಡಿತೀನಿ ಸರ್ ಅಂತಾರೆ. ಬಿಡಿ ಅಂದರೆ ಇಲ್ಲ ಸರ್ ಅದು ಬಿಟ್ಟು ಹೇಗಿರಲಿ ಅಂತಾರೆ. ಸೊ ಹಾಗಾಗಿ ಅದನ್ನು ನೀವು ಬಿಡಲ್ಲ, ಈ ಕಾಯಿಲೆ ನಿಮ್ಮನ್ನು ಬಿಡಲ್ಲ. ಸೊ ಹಾಗಾಗಿ ಆರೋಗ್ಯ ಬೇಕಂದರೆ ನಿಮಗೇನು ಇಷ್ಟವಾಗಿದೆ ಅದನ್ನು ನೀವು ಬಿಡಬೇಕಾಗತ್ತೆ. ಬಹುಶಃ ಈ ಒಂದು ಅಸಿಡಿಟಿ ಬಗ್ಗೆ ತಮಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದು ನಂಬಿಕೆ ವೀಕ್ಷಕರೇ. ಕೊನೆಯದಾಗಿ, ಆಗಿನ ಕಾಲದಲ್ಲಿ ಬೇಕ್ರಿಗೆ ಹೋಗಿ ನಾವು ಗುಲ್ಕನ್ ಬನ್ನು ಗುಲ್ಕನ್ ತಿಂತಾಯಿದ್ವಿ. ಬನ್ನು ತಿನ್ನಬೇಡಿ, ಗುಲ್ಕನ್ ತಿನ್ನಿ, ಒಳ್ಳೆ ಗುಲ್ಕನ್ ತಿನ್ನಿ, ಅಸಿಡಿಟಿಯಿಂದ ತಾವು ಮುಕ್ತಿಯನ್ನು ಪಡ್ಬೋದು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಆ ಸಂಚಿಕೆಯನ್ನು ವೀಕ್ಷಿಸಬೇಕಾದ್ರೆ ನಮ್ಮ TATVAMASI YouTube ಚಾನಲ್ನ Subscribe ಮಾಡೋದು ಮರಿಬೇಡಿ ವೀಕ್ಷಕರೇ. ನಮಸ್ಕಾರ.